ಎಲ್ಲ ಚಾಲಕ ಸಹೋದರ ಸಹೋದರಿಯರಿಗೆ ನಮಸ್ಕಾರ. ಇವತ್ತು ನಮ್ಮ ವಾಹನ ಪೈನೂರು ಕಾಸರಗೋಡಿಗೆ ಲೋಡ್ ಆಗಿದೆ. ಮಳೆರಾಯನ ಆರ್ಭಟ ಅಂತೂ ಸಿಕ್ಕಾಪಟ್ಟೆ ಜೋರಾಗಿದೆ ನೋಡಿ. ಇಲ್ಲಿ ಕಣ್ಣೂರ್ ಹತ್ರ ಬರ್ತಿದ್ದ ಹಾಗೆ ಸ್ವಲ್ಪ ಬೈಕಿಗೆ ಮತ್ತು ನಮ್ಮ ವಾಹನದ ಮಧ್ಯೆ ಸಣ್ಣದಾದ ಒಂದು ಆಕ್ಸಿಡೆಂಟ್ ಆಯಿತು. ಗಾಡಿಗೂ ಮತ್ತೆ ಅಲ್ಲಿ ಅದರ ಮೇಲಿರುವಂತಹ ಸವಾರರಿಗೂ ಯಾವುದೇ ತೊಂದರೆ ಆಗಲಿಲ್ಲ.
इधर करो इधर करो ಗಾಡಿ.
ಬಟ್ ಒಂದು ಇಂಡಿಕೇಟರ್ ಮುರಿದೋಗಿದೆ ಮತ್ತು ಹಿಂಬದಿ ಇರೋರಿಗೂ ಸ್ವಲ್ಪ ಲೈಟ್ ಆಗಿ ಏಟಾಗಿದೆ.
ನೆನ್ನೆನೆ ಖಾಲಿ ಆಗ್ಬೇಕಾಗಿತ್ತು ಗಾಡಿ. ಇವತ್ತು ಭಾನುವಾರ ರಜಾ, ಕಂಪ್ನಿ ರಜಾ ಐತೆ, ಗಾಡಿ ಖಾಲಿ ಆಗಲ್ಲ. ಗಾಡಿಯಲ್ಲಿ ನಿಲ್ಲಿಸ್ಬಿಟ್ಟು ಏನಾದರೂ ತರಕಾರಿ ತಗೊಂಡ್ಬಂದು ಅಡುಗೆ ಮಾಡ್ಕೊಂಡು ತಿನ್ನೋಣ ಅಂತ ಹೋಗ್ತಾ ಇದ್ದೀನಿ. ನಿನ್ನೆ ಎಷ್ಟು ಬೇಜಾರಾಯ್ತು ಅಂದ್ರೆ, ಒಬ್ಬ ಸಹೋದರಿ ಒಬ್ಬ ಸಹೋದರ ಅಲ್ಲಿ ಬೈಕಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಟಚ್ ಆಯ್ತು. ಅಷ್ಟೇ ಆಗಿದ್ದು ಒಳ್ಳೇದು, ದೇವರು ಸಹಾಯ ಮಾಡಿದ್ರು. ಇಲ್ಲ ಅಂದಿದ್ರೆ ಏನಾರು ಹೆಚ್ಚು ಕಡಿಮೆ ಆಗ್ಬಿಟ್ಟಿದ್ರೆ ಪಾಪ ಬೆನ್ನಿನ ಹತ್ರ ಸ್ವಲ್ಪ ಏಟಾಯ್ತು ಅಂತ ಹೋಗಿ ಎಕ್ಸ್ರೇ ಎಲ್ಲ ಮಾಡಿದಾಗ ಯಾವುದೇ ತರನಾದ ತೊಂದರೆ ಇಲ್ಲ ಅಂತ ಹೇಳಿದ್ರು. ಇಷ್ಟು ಭಯ ಆಯ್ತು ಅಂದ್ರೆ ಅವರು ಗಾಡಿ ಕೆಳಗಡೆನೆ ಹೋಗ್ಬಿಟ್ಟು, ಯಾಕಂದ್ರೆ ಈಗ ನಮ್ಮ ಸಹೋದರ ಸಹೋದರಿ ಆದ್ರೂ ಅಷ್ಟೇನೆ, ನಮ್ಮಿಂದ ಅವ್ರ ಪ್ರಾಣ ಹಾನಿ ಆಗ್ಬಾರ್ದು ಅನ್ನುವಂತ.
ಮಳೆಗಾಲದಲ್ಲಿ ಎಲ್ಲಾ ವಾಹನ ಸವಾರರಿಗೂ ಒಂದು ಸ್ವಲ್ಪ ಮುಂಜಾಗ್ರತೆಯನ್ನು ವಹಿಸಿರಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೇನೆ. ಇಲ್ಲಿ ಏನಾದರೂ ತಗೊಳ್ಳೋಣ ಅಂತ ಬಂದ್ರೆ ಕಾಡ ಅಂತಾರೆ, ಕಾಡ, ಗೋಜನಕ್ಕಿ, ಕೌಜ್ಗ ಏನೋ ಒಂದು.
ಚಿಕನ್ ಕಾಡ ಕಾಡ ತಗೊಂಡ್ ಬರ್ತಾ ಇದ್ದೀನಿ, ಹೆಂಗಾಗತ್ತೆ ನನ್ನ ಪಾಲೆ. ಕೇರಳದಲ್ಲಿ ಒಂಥರ ಫ್ರೀಡಮ್ ಆಗಿರುತ್ತೆ, ಯಾಕಂದ್ರೆ ಯಾರು ನಮ್ಮನ್ನು ಏನು ಕೇಳಲ್ಲ. ಎಲ್ಲಿಂದನೋ ಬಂದಿದ್ದಾರೆ, ಓ ಇವನು ಯಾರೋ ಬೇರೆ ಕಡೆಯವನು ಅನ್ನುವಂತಹ ಒಂದು ಆಲೋಚನೆ ಅವ್ರಿಗಿರಲ್ಲ. ಅವ್ರ ಪಾಡಿಗೆ ಅವ್ರ ಕೆಲಸ, ನಮ್ಮ ಪಾಡಿಗೆ ನಮ್ಮ ಕೆಲಸ. ಸಿ ಅಲ್ಲೈತೆ ನೋಡಿ ನಮ್ಮ ಗಾಡಿ ಅಷ್ಟು ದೂರ.
ಈಗ ಅಡಿಗೆ ಮಾಡುವಂತಹ ಸಮಯದಲ್ಲಿ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡಿದ್ದಾಯ್ತು. ಆಮೇಲೆ ಚಿಕನ್ನು ಕೂಡ ಹಾಗೆ ನೀರಾಕಿ ತೊಳ್ಕೊಂಡಿದ್ದಾಯ್ತು. ಸ್ವಲ್ಪ ಅಕ್ಕಿಗೆ ನೀರು ಹಾಕಿ ಮೊದಲಿಗೆ ಅನ್ನ ರೆಡಿ ಮಾಡೋಣ ಅಂತೇಳಿ ಒಲೆ ಹಚ್ಬಿಟ್ಟು ಅನ್ನನ ರೆಡಿ ಮಾಡ್ತಾ ಇದ್ದೀವಿ. ಅನ್ನ ರೆಡಿ ಆಗೋಷ್ಟೊತ್ತಿಗೆ ನಮ್ಮ ಎಲ್ಲ ಪದಾರ್ಥಗಳನ್ನು ರೆಡಿ ಮಾಡ್ಕೊಳ್ಳೋಣ. ಟೊಮೆಟೊ, ಮೆಣಸಿನ್ಕಾಯಿ ತೊಳೆದಿದ್ದಾಯ್ತು. ಈಗ ಚಿಕನ್ಗೆ ಮಸಾಲೆ ರೆಡಿ ಮಾಡ್ತಾ ಇದ್ದೇನೆ. ಮೊದಲಿಗೆ ಸ್ವಲ್ಪ ಚಿಕನ್ ಮಸಾಲ, ಅದಾದ ಬಳಿಕ ಸ್ವಲ್ಪ ಚಿಲ್ಲಿ ಪೌಡ್ರು,
ಇದು ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಗರಂ ಮಸಾಲ,
ಅದಾದ ಬಳಿಕ ಸ್ವಲ್ಪ ಗರಂ ಮಸಾಲ, ಅದಾದ ಬಳಿಕ ಸ್ವಲ್ಪ ಧನಿಯಾ ಪೌಡ್ರು,
ಸ್ವಲ್ಪ ಧನಿಯಾ ಪೌಡ್ರು, ಸ್ವಲ್ಪ ಮಟನ್ ಮಸಾಲ.
ಸ್ವಲ್ಪ ಮಟನ್ ಮಸಾಲ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೆರೆಸ್ತಾ ಇದ್ದೇನೆ. ಇದಕ್ಕೆ ಆಯಿಲ್ನ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಎಣ್ಣೆನ ಹಾಕಿ ಚಾಕುವಿನಿಂದ ಮಿಕ್ಸ್ ಮಾಡ್ಕೊತೀನಿ. ಇದೆಲ್ಲ ಮಿಕ್ಸ್ ಮಾಡಿಕೊಂಡದ್ದಾದ್ಮೇಲೆ ಚಿಕನ್ಗೆ ಎಲ್ಲ ಮೆತ್ತುವಂಥ ಸಮಯ ಇದು. ಚಿಕನ್ನ ನೀಟಾಗಿ ಇದಕ್ಕೆ ಎಲ್ಲ ಇದ್ರಾಗೆ ಈ ಮಸಾಲೆ ಒಳಗಡೆ ಎಲ್ಲ ಚಿಕನ್ನ ಉಳ್ಳಾಡಿಸ್ಬಿಟ್ರೆ ಸೂಪರ್ ಆಗಿರುತ್ತೆ. ಇವತ್ತು ಇದು ಚಿಕನ್ನ ಏನು ಮಾಡ್ತೀನಿ ಅಂದರೆ ಸಾಂಬಾರ್ ಥರ ಮಾಡಲ್ಲ, ಒಂಥರ ಫ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀನಿ, ಒಂದು ಗೊಜ್ಜು ಥರ. ಏನಂದರೆ ಜಾಸ್ತಿ ಸಾಂಬಾರ್ ಥರ ಮಾಡೋದಕ್ಕೆ ತೆಂಗಿನಕಾಯಿ ತುರಿ ಎಲ್ಲ ಅವೆಲ್ಲ ಇಲ್ಲ. ಈಗ ಟೊಮೆಟೊ ಗಿಮಾಟೊ ಈ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು, ಮಸಾಲೆನೂ ರೆಡಿ ಆಗಿದ್ದಾಯಿತು. ಸ್ವಲ್ಪ ನಿಂಬೆ ಹುಳಿ ರಸ ಅನ್ನೋದ್ರ ಮೇಲೆ ಹಿಂಡ್ತಾ ಇದ್ದೀನಿ.
ಸ್ವಲ್ಪ
ಈಗ ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕೊಂಡು
ಎಣ್ಣೆ ಹಾಕಿ
ಎಣ್ಣೆ ಹಾಕೊಂಡಾದ್ಮೇಲೆ ಸ್ವಲ್ಪ ಈರುಳ್ಳಿನ ಹಾಕೊಂಡು ಫ್ರೈ ಮಾಡ್ಕೊತೀವಿ.
ಈರುಳ್ಳಿ ಹಾಕೊಳ್ಳೋದು.
ಇದು ಫ್ರೈ ಆದಮೇಲೆ ನಮಗೇನು ಇದೇ ಥರ ಇರಬೇಕು ಅಂತ ಏನಿಲ್ಲ, ಹೆಂಗಾಗತ್ತೋ ಹಂಗೆ ನಮಗೆ ಇಷ್ಟ ಬಂದಂಗೆ ಮಾಡ್ಕೊಂಡು ತಿಂತಾ ಇರ್ಬೇಕಷ್ಟೇ.
ಅದೇ ರೀತಿ ಇರಬೇಕು ಇದೇ ರೀತಿ ಇರಬೇಕು ಅಂತ ಏನಿಲ್ಲ.
ಇದೇ ಥರ ಇರಬೇಕು ಅಂತ ಏನಿಲ್ಲ. ನೋಡಿ, ಒಂದಿಷ್ಟು ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಕೂಡ ಅದಕ್ಕೆ ಬೆರೆಸಿದ್ವು.
ಕರಿಬೇವು,
ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ರೆ ಚೆನ್ನಾಗಿರೋದು, ಇಲ್ಲಿ ಜಜ್ಜೋದಕ್ಕೆ ಏನೂ ಇಲ್ಲ, ಹಂಗೆ ಎಸಿತಾ ಇದ್ದೀವಿ. ನೋಡೋಣ ಯಾವ ಥರ ಆಗತ್ತೆ ಅಂತ. ಹೊಟ್ಟೆ ಹಸಿದಿದೆ, ಅನ್ನ ರೆಡಿ ಇದೆ, ಚಿಕನ್ ಒಂದು ರೆಡಿ ಮಾಡಬೇಕು.
ಟೊಮೆಟೊ
ಈಗ ಟೊಮೆಟೊ ಹಾಕಿದ್ದೀವಿ, ಟೊಮೆಟೊನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ
ಒಂದು ಫ್ರೈ ಮಾಡುವಂತಹ
ಚಿಕನ್ನ ಅದರೊಳಗಡೆ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡೋಣ ಅಂತ. ಏನಂದರೆ ಜಾಸ್ತಿ ಆ ಕಡೆ ಈ ಕಡೆ ಇದನ್ನ ಮಾಡ್ದಂಗೆ ಅದ್ರ ಮೇಲೆ ಸ್ವಲ್ಪ ಬೇಯಿಸಿರುವಂಥದ್ದೆಲ್ಲ ಅದ್ರ ಮೇಲೆ ಹಾಕೊಂಡು ಅದ್ಮೇಲೆ ಮುಚ್ಚಿದ ಮೇಲೆ ಸ್ವಲ್ಪ ನೀರಿನ ಒಂದಿಷ್ಟು ಮಸಾಲೆಗೆ ಕಲಸಿದ್ವಲ್ಲ ಅದೇ ತಟ್ಟೆಯಲ್ಲಿ ಸ್ವಲ್ಪ ನೀರು ತಗೊಂಡು ಹಾಕ್ತಾ ಇದ್ದೀನಿ. ಈಗ ನಮ್ಮ ಚಿಕನ್ ರೆಡಿ. ಇಷ್ಟೇ, ಜಾಸ್ತಿ ನೀರು ಹಾಕಿದ್ರೆ ಚೆನ್ನಾಗಿರಲ್ಲ ಅಂತೇಳಿ ನೋಡೋಣ. ನಾನು ಯಾವತ್ತೂ ಮಾಡಿಲ್ಲ, ನೋಡೋಣ ಹೆಂಗಿರ್ತದಂತ. ಅದರ ಜೊತೆಯಲ್ಲಿ ಸೌತೆಕಾಯಿ, ಈರುಳ್ಳಿ, ನಿಂಬೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಬನ್ನಿ, ಇವಾಗ ಊಟ ಮಾಡುವಂಥ ಸಮಯ. ತಟ್ಟೆಗೆ ಅನ್ನನ ಬಡಿಸ್ಕೊಳ್ತಾ ಇದ್ದೀವಿ. ಹೇಗಿದೆ ಅಂತ ಗೊತ್ತಿಲ್ಲ, ರೆಡಿ ಮಾಡಿದ್ದೀವಿ, ತಿಂದು ನೋಡೋಣ. ಹಾಂ ಹಾಂ chicken ready. Come come come. Wow, smell ಮಾತ್ರ ಸಖತ್ತಾಗಿ ಬರ್ತೈತೆ. ನೋಡೋಣ ಟೇಸ್ಟ್ ಹೇಗಿದೆ ಅಂತ.
ತಿನ್ನೋಣ.
One two three start. ಬನ್ನಿ ಎಲ್ಲ ಊಟ ಮಾಡೋಣ. Wow, super.